ಏನು PhonePe ಹಣದ ವರ್ಗಾವಣೆಯ ಒಂದು ಸುಳುವಿನ ಬೆನ್ನಲ್ಲೇನೆ ಮೂರು ಜನ ಸುಲಿಗೆಕೋರರನ್ನ ಬಂಧಿಸಿರುವಂತಹ ಘಟನೆ ಬಾಗಲಕೋಟೆಯ ನವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು. ಬಾಗಲಕೋಟೆಯ ನವನಗರ ಪೊಲೀಸರು ಈ ಒಂದು ಪ್ರಕರಣವನ್ನು ಭೇದಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ದೃಶ್ಯಗಳನ್ನು ತೋರಿಸ್ತೀನಿ. ಅಂದರೆ ಆ ಘಟನೆ ಎಲ್ಲಿ ನಡೆಯಿತು ಮತ್ತು ಆಗಿದ್ದು ಆದರೂ ಏನು ಅನ್ನೋದ್ರ ಬಗ್ಗೆ ನಾವು ಹೇಳೋದಾದರೆ, ಈ ಒಂದು ಏನು ರಸ್ತೆಯನ್ನು ಕಾಣ್ತಾ ಇದೆ, ಇದು ಬಾಗಲಕೋಟೆಯ ನವನಗರ ಅಂತ ಹೇಳಿ, ಅಂದರೆ ಮುಳುಗಡೆ ಸಂತ್ರಸ್ತರಿಗೆ ನಿರ್ಮಾಣವಾಗಿರುವಂತಹ ನವನಗರ. ಬಾಗಲಕೋಟೆ ಹಳೆ ಬಾಗಲಕೋಟೆಯಲ್ಲಿದ್ದಂತಹ ಜ ಏನು ಆ ಜನರು ಏನು ತಮ್ಮ ಮನೆ ಮಠ ಆಸ್ತಿ ಪಾಸ್ತಿಯನ್ನು ಆಲ್ಮಟ್ಟಿ ಹಿನ್ನೀರಿಗೆ ಕಳ್ಕೊಂಡಿರ್ತಾರೆ. ಅವರಿಗೆ ಮತ್ತೊಂದು ಸೂರು ಕಲ್ಪಿಸೋದಕ್ಕೋಸ್ಕರ ಈ ನವನಗರ ಅಂತ ನಿರ್ಮಾಣವಾಗಿದೆ. ಅದರಲ್ಲಿ ನವನಗರದ ಎರಡನೇ ಯೂನಿಟ್ ಇದು. ಈ ಎರಡನೇ ಯೂನಿಟ್ನ ಈ ರಸ್ತೆ ಮೂಲಕ ಮುಂದೆ ಹೋಗಿ ಕಂಟ್ರಿ ರೆಸಾರ್ಟ್ ಮೂಲಕ ಏನು ಹುಬ್ಬಳ್ಳಿ ವಿಜಯಪುರ ರಸ್ತೆ ಮೂಲಕ ಇಲ್ಲಿ ಮುಂದೆ ಹುಬ್ಬಳ್ಳಿಗೆ ಹೋಗುವಂಥವರಾಗಿರ್ಬೋದು, ಅಲ್ಲಿಂದ ವಾಪಸ್ ಬರುವಂಥ ಜನರು ಬಂದು ಈ ನವನಗರಕ್ಕೆ ಸೇರಿ ಇಲ್ಲಿಂದ ಮುಂದೆ ಏನು ನವನಗರ ಸಿಟಿ ಆಗಿರ್ಬೋದು ಮತ್ತು ಮುಂದೆ ಹಳೆ ಬಾಗಲಕೋಟೆಗೆ ಹೋಗುವಂತಹ ಒಂದು ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ ನವನಗರ ಯೂನಿಟ್ ಎರಡರಲ್ಲಿ ಇಂದಿಗೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸಂತ್ರಸ್ತರು ಬಂದು ನೆಲೆ ನಿಂತಿರುವುದಿಲ್ಲ. ಇದರಿಂದ ಭಾರಿ ಸಂಖ್ಯೆಯಲ್ಲಿ ಸೈಟ್ಗಳು ಖಾಲಿ ಉಳಿದಿರುವಂಥದ್ದು. ಅದರ ಜೊತೆಗೆ ಆ ಏನು ಖಾಲಿ ಇರುವಂಥ ಸೈಟ್ಗಳಲ್ಲಿ ಈಗಾಗಲೇ ಜಾಲಿಕಂಟಿಗಳು ಅಂತ ಬೆಳೆದು ಬೆಳೆದಿರುವಂಥದ್ದು, ಅನೈತಿಕ ಚಟುವಟಿಕೆಗಳ ತಾಣ ಕೂಡ ಆಗಿ ಇದು ಬದಲಾಗಿದೆ. ಅದರ ಜೊತೆಗೆ ಕಳ್ಳ ಕಾಕರಿಗೆ ಒಂದು ಹಾಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಯಾರಾದರೂ ಇಲ್ಲಿ ಅಪ್ಪಿತಪ್ಪಿ ಏನು ಏಕಾಂಗಿಯಾಗಿ ಏನು ಅಡ್ಡಾಡುವಂಥ ಒಂದು ಕ ಅಂತ ಒಂದು ದೃಶ್ಯ ಕಂಡು ಬಂದರೆ ಅವ್ರ ಮೇಲೆ ಕೆಲವೊಂದಿಷ್ಟು ಯುವಕರು ಅಟ್ಯಾಕ್ ಮಾಡಿ ಅವ್ರ ಅಲ್ಲಿದ್ದಂಥ ಹಣ ಆಗಿರ್ಬೋದು, ಏನು ಒಡವೆಗಳನ್ನು ದೋಚ್ಕೊಂಡು ಹೋಗ್ತಾ ಇರುವಂಥ ಘಟನೆ ನಡೆದಿದೆ. ಅದರಲ್ಲಿ ಸೆಕ್ಟರ್ ನಂಬರ್ ತೊಂಬತ್ತಂತ ಏನಿದೆ, ಇದ್ರ ಬಗ್ಗೆ ನಾವು ಹೇಳಬೇಕಂತಂದರೆ ಮೊನ್ನೆ ನಡೆರುವಂಥ ಘಟನೆ, ಒಬ್ಬ ವ್ಯಕ್ತಿ ಅಂದರೆ ಆತ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಾ ಇರ್ತಾನೆ, ಎಫ್ ಡಿ ಸಿ ಅಂತ ಕೆಲಸ ಮಾಡ್ತಾರೆ, ವಿಜಯಪುರ ಮೂಲದವರು. ಅವರು ಹುಬ್ಬಳ್ಳಿಯಿಂದ ಹೋಗಿ ವಾಪಸ್ ಹೋಗುವಂಥ ಸಂದರ್ಭದಲ್ಲಿ ಇದೇ ರಸ್ತೆ ಮೂಲಕ ಅವರು ಇಲ್ಲಿ ಬೇರೆ ಒಂದು ಕೆಲಸದ ನಿಮಿತ್ತ ಇಲ್ಲಿ ಹೋಗ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಮೂರು ಜನ ಏನು ಬಾಗಲಕೋಟೆಯ ಮೂಲದ ನಿವಾಸಿಗಳು ಅವರು ಅವರ ಕಾರಿಗೆ ಏಕಾಏಕಿ ಅಡ್ಡಗಟ್ಟಿ ಅವರಲ್ಲಿರುವಂತಹ ಏನು ಸುಮಾರು ಒಂದು ಎರಡು ಎರಡು ಉಂಗುರಗಳನ್ನು, ಅಂದರೆ ತೊಂಬತ್ತು ಸಾವಿರ ರೂಪಾಯಿ ಮೌಲ್ಯದ ಎರಡು ಉಂಗುರಗಳನ್ನು, ಅಂದರೆ ಎಂಟು ಗ್ರಾಮ್ ತೂಕದ ಒಂದು ಉಂಗುರ, ಇನ್ನೊಂದು ಆರು ಗ್ರಾಮ್ ತೂಕದ ಮತ್ತೊಂದು ಉಂಗುರ, ಒಟ್ಟು ತೊಂಬತ್ತು ಸಾವಿರ ರೂಪಾಯಿ ಮೌಲ್ಯದ ಏನು ಉಂಗುರಗಳನ್ನು ಕದ ಏನು ಕಿತ್ಕೊಳ್ತಾರೆ. ಅದ್ರ ಜೊತೆಗೆ PhonePe ಮೂಲಕ ಹಣವನ್ನು ಹಾಕಿಸ್ಕೊಂಡಿರ್ತಾರೆ. ಆದರೆ PhonePe ಮೂಲಕ ಹಣ ಹಾಕಿಸಿಕೊಳ್ಳುವ ಮೂಲಕ ಈ ಸುಲಿಗೆಕೋರರು ಮಾಡಿದಂತಹ ಎಡವಟ್ಟಿನಿಂದ ತಮ್ಮ ಏನು ತಮ್ಮ ಕೈಯನ್ನು ತಾವೇ ಕೊಟ್ಟು ಕಟ್ಟಿಸಿಕೊಳ್ಳುವಂತಹ ಒಂದು ಇಲ್ಲಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನು PhonePe ಮೂಲಕ ಹಣವನ್ನು ಹಾಕಿಸಿಕೊಂಡಿರ್ತಾರೆ, ಅದೇ PhonePe ಏನೋ ಒಂದು ಟ್ರಾನ್ಸಾಕ್ಷನ್ ಇರುತ್ತೆ, ಆ ಒಂದು ವಿಚಾರದಲ್ಲಿ ಪೊಲೀಸರಿಗೆ ಆ ಒಂದು ನಂಬರಿನ ಕ್ಯಾಚ್ ಆಗುತ್ತೆ. ಅದನ್ನು ಟ್ರೇಸ್ ಔಟ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಲೊಕೇಶನ್ನ ತಿಳಿದುಕೊಂಡು ಈಗಾಗಲೇ ಬಾಗಲಕೋಟೆಯ ನವನಗರ ಪೊಲೀಸರು ಮೂರು ಜನ ಏನು ಏನು ಭಜಂತ್ರಿ ಅಂತ ಬ್ರದರ್ಸ್ ಏನಿದ್ದಾರೆ, ಮೂರು ಜನ ಬಾಗಲಕೋಟೆಯ ವಾಂಬೆ ಕಾಲೋನಿ ನಿವಾಸಿಗಳು, ಅವರೆಲ್ಲರೂ ಕೂಡ ಅರೆಸ್ಟ್ ಮಾಡಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಈಗಾಗಲೇ ಒಪ್ಪಿಸಿರುವಂಥದ್ದು. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಸೆಕ್ಟರ್ ನಂಬರ್ ಏನು ತೊಂಬತ್ತಾಗಿರ್ಬೋದು, ನವನಗರ ಯೂನಿಟ್ ಎರಡರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಓಡಾಡೋದಿಲ್ಲ ಮತ್ತು ಮನೆಗಳು ಕೂಡ ಕಡಿಮೆ ಇರೋದ್ರಿಂದ ಇಂತಹ ಘಟನೆಗಳು ಮೇಲಿಂದ ಮೇಲೆ ನಡೆಯುತ್ತಿರುತ್ತೆ ಮತ್ತು ಕೆಲವೊಂದಿಷ್ಟು ಜನರ ಮೇಲೆ ಅಟ್ಯಾಕ್ ಮಾಡುವಂಥದ್ದಾಗಿರ್ಬೋದು, ಬೆದರಿಸುವಂಥದ್ದಾಗಿರ್ಬೋದು, ಸುಲಿಗೆ ಮಾಡಿಕೊಂಡು ಹೋಗುವಂಥ ಕೆಲಸಗಳು ನಿತ್ಯ ನಡೀತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಗಸ್ತು ತಿರುಗಿಸುವ ಮೂಲಕ, ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಒಂದು ಭಯ ನಿರ್ಮಾಣ ಮಾಡುವ ಮೂಲಕ ಇಂತಹ ಕೃತ್ಯಗಳ ನಡೆಯೋದನ್ನು ತಡೆಗಟ್ಟಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಬಾಪು ಜೊತೆ ರವಿ ಮೂಕಿ, ಟಿವಿ ನೈನ್, ಬಾಗಲಕೋಟೆ.